ಇಂದು ದೇವದುರ್ಗದ ಪ್ರವಾಸಿ ಮಂದಿರದಲ್ಲಿ ಮಹಿಳಾ ಮಹಾಶಕ್ತಿ ಸಬಲೀಕರಣ ಸಂಘಟನೆಯ ರಾಜ್ಯ ಸಮಿತಿ ವತಿಯಿಂದ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಂಗಳೂರಿನ ಅಕ್ಕ ಮಹಾದೇವಿ ಸಭಾಂಗಣದಲ್ಲಿ ದಲಿತರ ಬಂಧು ರಾಷ್ಟ್ರ ಮಟ್ಟದ ಪ್ರಶಸ್ತಿಗೆ ಆಯ್ಕೆಯಾದ ಹನುಮಂತಪ್ಪ ಮನ್ನಾಪುರಿ ದೇವದುರ್ಗ ಹಾಗೂ ಮಲ್ಲಪ್ಪ ಮುಷ್ಟಳ್ಳಿ ಸಾಕಿನ್ ಜಾಲಹಳ್ಳಿಯವರಿಗೆ ಬಸವಶ್ರೀ ರಾಷ್ಟ್ರ ಮಟ್ಟದ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಇವರಿಬ್ಬರಿಗೂ ಮಹಿಳಾ ಸಂಘಟನೆಯಿಂದ ದೇವದುರ್ಗದ ಪ್ರವಾಸಿ ಮಂದಿರದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಹಿಳಾ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ವಿಜಯರಾಣಿ ಸಿರಿವಾರ್ ಅವರು, ಗೌರವ ಸಲಹೆಗಾರರಾದ ಕರಿಯಪ್ಪ ತೋಳದಿನ್ನಿ, ದಲಿತ ಸಂರಕ್ಷಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಬಾಲಸ್ವಾಮಿ ಜಿನ್ನಾಪುರ್, ಕೂಲಿ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರಾದ ಯಲ್ಲಪ್ಪ ಆಲ್ದರ್ತಿ, ಛಲವಾದಿ ಮಹಾಸಭಾ ಸಂಘದ ತಾಲೂಕು ಅಧ್ಯಕ್ಷರಾದ ಚಿದಾನಂದಪ್ಪ ಶಿವಂಗಿ, ಎಂಆರ್ಎಚ್ಎಸ್ ತಾಲೂಕು ಗೌರವ ಸಲಹೆಗಾರರಾದ ಬಸವರಾಜ್ ಎಂ, ಎಂಆರ್ಎಚ್ಎಸ್ ತಾಲೂಕು ಖಜಾಂಚಿಯಾದ ರವೀಂದ್ರ ಗುಂಟ್ರಾಳ್, ಜೆಬಿಎಸ್ಎಸ್ ತಾಲೂಕು ಅಧ್ಯಕ್ಷರಾದ ವೆಂಕಟೇಶ್ ಜಾಲಹಳ್ಳಿ, ಕರಿಯಪ್ಪ ಜಗ್ಲಿ, ಹೊನ್ನಪ್ಪ ಗುಂಡುಗುರ್ತಿ, ಮಲ್ಲಣ್ಣ ಸುಲಗುಡ್ಡ, ವಸಂತ ಸುರಪುರ್ಕರ್, ಆಂಜನೇಯ ಅಲ್ದರ್ತಿ, ಇನ್ನು ಹಲವಾರು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಕೆ ಅಮೃತ ಪಾಟೀಲ್, ಸುದ್ದಿ ನೈನ್ ಟಿವಿ, ದೇವದುರ್ಗ.
ಅವರು ಏನು ಎಲೆಮರೆಕಾಯಿ ಥರ ಸೇವೆ ಮಾಡಿದವರನ್ನು ಮುಖ್ಯವಾಹಿನಿಗೆ ಬರ್ತಕ್ಕಂಥ ಉದ್ದೇಶದಲ್ಲಿ ಅವರು ಇರಲಿಲ್ಲ. ಅವರನ್ನು ಗುರುತಿಸಿದವರು ನಮ್ಮ ಹನುಮಂತಪ್ಪ ಮನ್ನಾಪುರಿ ಅಣ್ಣನವರು. ಅವರಿಂದ ಮಲ್ಲಪ್ಪ ಮುಷ್ಟೂರವರಿಗೆ ನಾವು ಗುರುತಿಸಿ ಅವರನ್ನು ಮುಖ್ಯವಾಹಿನಿಗೆ ತಂದಿದ್ದೀವಿ. ಇನ್ನು ಮುಂದಿನ ಸೇವೆಗಳು, ಇವರಿಬ್ಬರ ಒಂದು ಮುಂದಿನ ಸೇವೆಗಳು ದೇವದುರ್ಗ ತಾಲೂಕಿನಲ್ಲಿ ಹೆಚ್ಚು ಹೆಚ್ಚಿಗೆ ಬೆಳೆಯಲಂತ ನಾವೆಲ್ಲರೂ ಹಾರೈಸ್ತೀವಿ. ನಾ ನಮ್ಮ ಒಂದು ಮಹಾಶಕ್ತಿ ಮಹಿಳಾ ಸಬಲೀಕರಣ ಸಂಘಟನೆ ಯಾವತ್ತೂ ಕೂಡ ಇವರೊಂದಿಗೆ ಜೊತೆಯಾಗಿರುತ್ತೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ನಾವು ಇವರ ಒಂದು ಸೇವೆಗಳನ್ನು ಗುರುತಿಸ್ತೀವಿ. ಇನ್ನೂ ಇವರ ಒಂದು ವ್ಯಕ್ತಿತ್ವದಲ್ಲಿ ಬೆಳೀತಕ್ಕಂಥ ಬೆಳವಣಿಗೆ ಹೆಚ್ಚಿನ ಮಟ್ಟದಾಗಿರಲಿ. ಇವರ ವತಿಯಿಂದ ಮುಂದಿನ ಪೀಳಿಗೆ ಯುವಕರು, ಮಹಿಳೆಯರು ಅವರೆಲ್ಲರೂ ಮುಖ್ಯವಾಹಿನಿಗೆ ಬರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇವರ ಸೇವೆ ನಿರಂತರವಾಗಿರಲಿ ಎಂದು ಹಾರೈಸುತ್ತಾ ನಾವು ಈ ಸಂದರ್ಭದಲ್ಲಿ ಅವರಿಗೆ ಶಾಲು ಮತ್ತು ಹೂವಿನಾರ ಹಾಕೋದ್ರ ಮೂಲಕ ಸನ್ಮಾನಿಸುತ್ತೇವೆ ಎಂದು ಈ ಸಂದರ್ಭದಲ್ಲಿ ಕಂಡದ್ದಿದೆ. ಇದನ್ನು ಗುರುತಿಸಿ ರಾಷ್ಟ್ರಮಟ್ಟದ ಒಂದು ಪ್ರಶಸ್ತಿಗೆ ಆಯ್ಕೆಯಾಗಿದ್ದರು. ಅದನ್ನು ನಾವೆಲ್ಲರೂ ಕೂಡ ಸ್ವೀಕರಿಸಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಅದೇ ರೀತಿಯಾಗಿ ಮುಷ್ಟೂರು ಮಲ್ಲಪ್ಪ ಮುಷ್ಟೂರು ಜಾಲಹಳ್ಳಿ ಇವರು ಕೂಡ ನಮ್ಮ ಸಮಾಜದ ಹಿರಿಯ ಮುಖಂಡರು. ಹತ್ತೊಂಬತ್ತು ನೂರ ಎಂಬತ್ತೆಂಟರ ಒಂದು ಸಂದರ್ಭದಲ್ಲಿ ಮಂಡಲ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷರಾಗಿ ಒಂದು ಜನಪ್ರತಿನಿಧಿಯಾಗಿ ಒಂದು ಸೇವೆಯನ್ನು ಸಲ್ಲಿಸಿ ಅಲ್ಲಿಂದ ಇಲ್ಲಿಯವರೆಗೂ ಕಂಡು ಕಾಣದಂತೆ ಎಲೆಮರೆಕಾಯಿ ಥರ ಒಂದು ತಮ್ಮ ಸೇವೆಯನ್ನು ಕೂಲಂಕುಷವಾಗಿ ನಿರಂತರವಾಗಿ ಮಾಡತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರನ್ನು ಅವರ ಒಂದು ಸೇವೆಯನ್ನು ಗುರುತಿಸಿ ನಾವು ಕೂಡ ಮಾರ್ಚ್ ಹನ್ನೆರಡರಂದು ಅವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿಯಲ್ಲಿ ಮಹಾಶಕ್ತಿ ಮಹಿಳಾ ಸಬಲೀಕರಣ ಸಂಘಟನೆಯ ವತಿಯಿಂದ ರಾಜ್ಯ ಸಮಿತಿಯ ವತಿಯಿಂದ ಪ್ರಶಸ್ತಿಗೆ ಪುರಸ್ಕೃತರನ್ನಾಗಿ ಆಯ್ಕೆ ಮಾಡಿ. ಸರ್, ನೀವು.
ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್.
ಮೊನ್ನೆ ರಾಷ್ಟ್ರಮಟ್ಟದ ಪ್ರಶಸ್ತಿ ನಿಮಗೆ ಕೊಡ್ಬೇಕಂತ ನಮಗೆ ಅನಿಸದಪ್ಪ. ಯಾಕಂದ್ರೆ ನೀವು ಎಲ್ಲೇ ಅನ್ಯಾಯ ಆದ್ರೂ ಕೂಡ ಹೋಗಿ ಸ್ಪಂದನೆ ಮಾಡ್ತೀರಿ, ನ್ಯಾಯ ದೊರಕಿಸ್ಕೊಡ್ತೀರಿ. ಹಾಗಾಗಿ ನಿಮ್ಮನ್ನು ನೇಮಕ ಮಾಡಿ ಒಂದು ಕಲ್ಕ ನಮಗೂ ಭಾಳ ಸಂತೋಷ ವಿಷಯ ಅಂತೇಳಿ ನಾವು ಕೂಡ ಎಲ್ಲ ನಮ್ಮ ಗೆಳೆಯರ ವಿಷಯ ಮುಟ್ಟಿಸಿದಾಗ ನಾವು ಆ ದಿನದಂದು ಸುಮಾರು ದೇವದುರ್ಗ ತಾಲೂಕಿನಿಂದ ಒಂದು ಎಪ್ಪತ್ತೈದು ಎಂಬತ್ತು ಜನ ನಮ್ಮ ಸಂಘಟನೆಗಾರರನ್ನು ಕರೆದುಕೊಂಡು ಹೋಗಿ ಆ ಒಂದು ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಎಲ್ಲ ರಾಜಕಾರಣಿ ಆಗಿರ್ಬೋದು, ವಿವಿಧ ಸ್ಥಾನಮಾನ ಹೊಂದಿರತಕ್ಕಂಥ ನಾಯಕರಾಗಿರ್ಬೋದು, ಆ ಒಂದು ವೇದಿಕೆಯಲ್ಲಿ ನಮ್ಮನ್ನು ರಾಯಚೂರಿನಿಂದ ದಲಿತರ ಬಂಧು ಪ್ರಶಸ್ತಿಗೆ ಆಯ್ಕೆ ಆಯ್ಕೆ ಇರ್ತಕ್ಕಂಥ ಆಯ್ಕೆ ಆಗಿರ್ತಕ್ಕಂಥ ಹನುಮಂತಪ್ಪ ಮನ್ನಾಪುರ ಇವರಿಗೆ ಅಭಿನಂದನೆ ಅವರು ಕೂಡ ನಮ್ಗೆ ಅಭಿನಂದನೆ ಸಲ್ಲಿಸ್ಯಾರ. ಹಾಗಾಗಿ ನಾವು ಕೂಡ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಿದ್ವಿ. ಈ ಒಂದು ಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮವನ್ನು ನೋಡಿಕೊಂಡು ಮಹಿಳಾ ಮಹಾಶಕ್ತಿ ಸಬಲೀಕರಣ ಸಂಘಟನೆಯವರು ನಮ್ಗೆ ಬಂದು ಶಾಲು ಹಾರ ಹಾಕಿ ನಮಗೆ ಸನ್ಮಾನಿಸಿ ಗೌರವಿಸೋದಕ್ಕಾಗಿ ಆ ಸಮಿತಿಯವರು ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಇದೇ ಪ್ರೀತಿ.
ಸಂಘಟನೆಗಾರನ ಒಬ್ಬ ದಲಿತರನ್ನ ಸೆಲೆಕ್ಟ್ ಮಾಡ್ಯಾರಂದ್ರೆ ಆ ಸಮಿತಿಗೆ ನಾವು ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಆದ್ರೆ ನಮ್ಮ ರಾಯಚೂರು ಜಿಲ್ಲೆ ಕಡೆಯಿಂದ ಹನುಮಂತಪ್ಪ ಮನ್ನಾಪುರವರು ಒಳ್ಳೆ ಒಳ್ಳೆ ಕೆಲಸ ಮಾಡ್ಯಾರ. ಆ ಈಗ ನಮ್ಮ ಮಲ್ಲಪ್ಪಣ್ಣವರು ಪಾಪ ನಮ್ಗೆ ಯಾರಿಗೂ ಗೊತ್ತಿದ್ದಿಲ್ಲ. ಅವರು ಈ ವೇದಿಕೆಗೆ ಬರ್ಬೋದು, ಈ ಹೊರಗೆ ಬರ್ಬೇಕು, ನಮ್ಮ ತಾಲೂಕಿಗೆ ನಮ್ಮೆಲ್ಲರಿಗೂ ಪರಿಚಯ ಆಗ್ಬೇಕಂದ್ರೆ ಇದಕ್ಕ ಮುಖ್ಯ ಕಾರಣನೇ ಹನುಮಂತಪ್ಪ ಮನ್ನಾಪುರ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಯಾಕಂದ್ರೆ ಅಣ್ಣವ್ರು ನಮಗೆ ಪರಿಚಯ ಇದ್ದಿಲ್ಲ. ಅದಕ್ಕಾಗಿ ನಾವು ಅವರಿಗೆ ನಮ್ಮ ಸಮಿತಿ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತೀವಿ. ಯಾಕಂದ್ರೆ ಇನ್ನು ಇದು ಸನ್ಮಾನ ಸಣ್ಣದಿದೆ, ಇನ್ನು ದೊಡ್ಡ ಮಟ್ಟದಲ್ಲಿ ನಾವೆಲ್ಲರೂ ಸೇರಿ ಮಾಡ್ತೀವಿ, ಇನ್ನು ಒಳ್ಳೊಳ್ಳೆ ಕೆಲಸ ಮಾಡ್ಲಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಯಲ್ಲಪ್ಪ ಆಲ್ದರ್ತಿ, ಕೂಲಿ ಕಾರ್ಮಿಕರ ಸಂಘ ರಾಜ್ಯಾಧ್ಯಕ್ಷ. ಜೈ ಹಿಂದ್, ಜೈ ಭೀಮ್.
ಇವತ್ತಿನ ದಿನ ಶುಭ ದಿನ, ಇವತ್ತಿನ ಸಮಯ ಶುಭ ಸಮಯ. ಈ ಶುಭ ಸಮಯದಲ್ಲಿ ಮಹಿಳಾ ಮಹಾಶಕ್ತಿ ಸಂಘಟನೆಯ ಅಧ್ಯಕ್ಷರಾದಂಥ ವಿಜಯರಾಣಿ ಮೇಡಮ್ ಹಾಗೂ ಅವರ ಒಂದು ನೇತೃತ್ವದ ತಂಡ ಏನು ಅಂದರೆ, ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಬೆಂಗಳೂರಿನಲ್ಲಿ ನಡೆದಂಥ ಒಂದು ರಾಷ್ಟ್ರಮಟ್ಟದ ಸನ್ಮಾನ ಕಾರ್ಯಕ್ರಮದಲ್ಲಿ ಪುರಸ್ಕೃತ ಅಂತ ಭಾಜನರಾದಂಥ ಮಲ್ಲಪ್ಪ ಮುಷ್ಟಳ್ಳಿ ಜಾಲಹಳ್ಳಿ ಅವರಿಗೆ ಹಾಗೂ ಹನುಮಂತಪ್ಪ ಮನ್ನಾಪುರಿ ದೇವದುರ್ಗ ಅವರಿಗೆ ರಾಷ್ಟ್ರಮಟ್ಟದ ಒಂದು ಪ್ರಶಸ್ತಿಯನ್ನು ಪುರಸ್ಕಾರ ಮಾಡಿದ್ದಕ್ಕಾಗಿ ಈ ಒಂದು ಸಂತೋಷಕ್ಕಾಗಿ ಏನಪ್ಪ ಅಂದ್ರೆ ಈ ಒಂದು ಸಂಘಟನೆಯ ಎಲ್ಲ ಬಂಧುಗಳು ಬಂದು ಇವತ್ತು ಈ ಒಂದು ಪ್ರವಾಸಿ ಮಂದಿರದಲ್ಲಿ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಏರ್ಪಡಿಸಿದ್ದು ಭಾಳ ಸಂತೋಷದ ವಿಷಯ. ಏಕೆಂದರೆ ಸನ್ಮಾನ್ಯ ಶ್ರೀ ಹನುಮಂತಪ್ಪ ಮನ್ನಾಪುರಿ ಅವರು ಸಾಮಾನ್ಯವಾಗಿ ತಾಲೂಕು ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದವರೆಗೂ ಸಂಘಟನೆಯಲ್ಲಿ ಬಹಳ ಸಕ್ರಿಯರಾಗಿ ಪಾಲ್ಗೊಂಡಿದ್ದಾರೆ. ಅವರ ಒಂದು ಸಂಘಟನೆ ನೋಡಿ ನಿಜವಾಗ್ಲೂ ಬಹಳ ಖುಷಿ ಅನಿಸ್ತದೆ. ಇವತ್ತು ಮಾದಿಗ ಸಮಾಜ.